ಶ್ರೀ ಕಡಲೆ ವೆಂಕಟರಮಣ ಸ್ವಾಮಿ ಅನುಗ್ರಹದೊಂದಿಗೆ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಗಳ ಕೃಪಾಶೀರ್ವಾದದೊಂದಿಗೆ ಶ್ರೀ ವೆಂಕಟೇಶ್ವರ ಗ್ಲಾಸ್ ಅಂಡ್ ಪ್ಲೈ ಮಾಲೀಕರಾದ ಶ್ರೀ ಕೆ ಕೆ ರಾಮಕೃಷ್ಣ ಮತ್ತು ಕುಟುಂಬದವರಿಂದ ನೂತನ tempering process toughened glass machine ಅನಾವರಣಗೊಳಿಸಲಾಯಿತು. ಕುಟುಂಬ ವರ್ಗದವರೆಲ್ಲರೂ ಸೇರಿ ಸುಕ್ಷೇತ್ರ ಕೋಡಿಮಠದ ಶ್ರೀ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರಿಗೆ ಪಾದಪೂಜೆ ಹಾಗೂ ಪುಷ್ಪಾಭಿಷೇಕ ನೆರವೇರಿಸಿದರು. ನಂತರ ಸ್ವಾಮೀಜಿಗಳು ನೂತನ ಮೆಷಿನ್ ವಿಭಾಗದ ಕಾರ್ಖಾನೆಯನ್ನು ಉದ್ಘಾಟಿಸಿ ಇಡೀ ಕೈಗಾರಿಕಾ ಪ್ರದೇಶದಲ್ಲಿ ಪ್ರಥಮ ಬಾರಿಗೆ ಅತಿ ದುಬಾರಿ ಉತ್ತಮ ಕ್ವಾಲಿಟಿ ಹೊಂದಿರುವ ಟೆಂಪರಿಂಗ್ ಪ್ರೋಸೆಸ್ ಟಫನ್ ಗ್ಲಾಸ್ ಮೆಷಿನ್ಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ಮಾಲೀಕರಾದ ರಾಮಕೃಷ್ಣರವರ ಸುಪುತ್ರರಾದ ಆರ್ ಗಿರೀಶ್, ಹರ್ಷ, ಹರೀಶ್ ಸೇರಿದಂತೆ ಕುಟುಂಬ ವರ್ಗದವರೆಲ್ಲರೂ ಸ್ವಾಮೀಜಿಯ ಜೊತೆಗೂಡಿ ಸಂಪೂರ್ಣ ಕಾರ್ಖಾನೆಯ ವಿಭಾಗದಲ್ಲಿರುವ ಮೆಷಿನರಿಗಳ ಕಾರ್ಯವೈಖರಿಯನ್ನು ಪ್ರದರ್ಶಿಸಿದರು. ನೂರಾರು ಜನ ಆತ್ಮೀಯರು, ಸ್ನೇಹಿತರು, ಕುಟುಂಬ ವರ್ಗದವರು ಹಾಗೂ ಕೈಗಾರಿಕೋದ್ಯಮಿಗಳು ಆಗಮಿಸಿ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು, ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಗ್ಲಾಸ್ಗಳನ್ನು ವಿತರಿಸಲು ದುಬಾರಿ ವೆಚ್ಚದ ಮತ್ತು ಕ್ವಾಲಿಟಿ ಇರುವ ಮೆಷಿನ್ ಅನ್ನು ಅಳವಡಿಸಿದ್ದು, ಅವರ ವ್ಯವಹಾರ ಸುಖಕರ ಹಾಗೂ ಲಾಭದಾಯಕವಾಗಿ ನಡೆಯಲಿ, ಹಾಗೆಯೇ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಆಶೀರ್ವದಿಸಿದರು.
ಪ್ರಾಚೀನ ಕಾಲದಿಂದಲೂ ಸಹಿತ ನಮ್ಮ ಜನಾಂಗ ಹೆಚ್ಚು ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು ದರ್ಪಣಕ್ಕೆ ಅಂತ. ದರ್ಪಣ ಅಂದರೆ ತನ್ನನ್ನು ತಾನು ನೋಡ್ಕೊಳ್ತಕ್ಕಂಥದ್ದು. ಇವತ್ತಿನ ದಿವಸ ನವೀಕೃತವಾಗಿ ನಮ್ಮ ರಾಮಕೃಷ್ಣ ಅವರ ಮಕ್ಕಳು ಸೇರಿ ಅತ್ಯದ್ಭುತವಾಗಿ ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಮೊದಲನೇ ಸ್ಥಾನ ಬರುವಂಥ ಈ ಒಂದು ದರ್ಪಣ ಕಾರ್ಖಾನೆ ಪ್ರಾರಂಭಿಸೋದು ನಮಗೆ ಅತ್ಯಂತ ಸಂತೋಷ, ಆನಂದದಾಯಕವಾಗಿದೆ. ಇವರ ಕಾರ್ಯ ಯಶಸ್ವಿ ಆಗಬೇಕು. ಜಗತ್ತಿನಾದ್ಯಂತ ಇದು ಎಲ್ಲ ಕಡೆ ವ್ಯಾಪಾರವಾಗಿ ಇದರ ಮಹತ್ವ ಹೆಚ್ಚಬೇಕು. ದರ್ಪಣ ಹೇಗೆ ಪ್ರಮುಖವಾಗಿ ತನ್ನನ್ನು ತಾನು ತಿದ್ದುಕೊಳ್ಳೋ ಅವಕಾಶ ಆಗುತ್ತೆ, ಹಾಗೆ ಇವರ ಕಂಪನಿ ಬಹಳ ಎತ್ತರವಾಗಿ ಬೆಳೆದು ಒಳ್ಳೆಯ ನಾಡಿನಲ್ಲಿ ಹೆಸರನ್ನು ಕೀರ್ತಿ ತಂದು ಲಾಭದಾಯಕವಾಗಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗಬೇಕು. ಇನ್ನೂ ಹಲವಾರು ದೇಶಗಳಲ್ಲಿ ಇವರ ಕಂಪ್ನಿ ಪ್ರಾರಂಭ ಮಾಡಲಿ ಅಂತೇಳಿ ಹೃದಯಾರ ಹಾರೈಸಿ ಆಶೀರ್ವದಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮಕ್ಕೆ ನಮಗೆ ತುಂಬ ಸಂತೋಷ. ಕೋಡಿಮಠ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡಿ ನಾವಿಲ್ಲಿ ಒಂದು ಟಫನ್ಡ್ ಪ್ಲಾಂಟ್ ಮಿಷಿನ್ ಆನ್ ಮಾಡಿ ಈ ಸದ್ಯಕ್ಕೆ ನಮ್ಮ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಕ್ವಾಲಿಟಿ ತೆಗಿಬೇಕಂತ ಮೊದಲು ಆಸೆ ಇತ್ತು, ಅದೇ ರೀತಿ ಬರ್ತಾಯಿದೆ. ತಮ್ಮ ಆಶೀರ್ವಾದ ಮತ್ತು ನನ್ನ ಕಸ್ಟಮರು ಅವ್ರ ಆಶೀರ್ವಾದ ಎಲ್ಲ ಸೂಕ್ಷ್ಮ ಅತಿ ಅತಿ ರೀತಿಯಲ್ಲಿ ಒಳ್ಳೆ ಕ್ವಾಲಿಟಿ ಬರ್ತಾಯಿದೆ. ನಮ್ಗೆ ತುಂಬ ಹೆಮ್ಮೆ ಆಯಿತು. ಇಡೀ ಬೆಂಗಳೂರಿಗೆಲ್ಲ ನಂಬರ್ ಕರ್ನಾಟಕದಲ್ಲಿ ನಂಬರ್ ಒನ್ ಕ್ವಾಲಿಟಿ ಕೊಡಬೇಕು ಅಂತ ಆಸೆ ಪಡ್ತೀನಿ. ಇನ್ನು ಇನ್ಮೇಲೆ ಕೊಡ್ತೀನಿ ಅಂತ ಆಸೆ ನಾನು ಇಟ್ಕೊಂಡಿದ್ದೀನಿ. ಇಷ್ಟು
ಮತ್ತು ಪೀಣ್ಯ ಇಂಡಸ್ಟ್ರಿಯಲಲ್ಲಿ, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೀವು ತುಂಬ ಹಳಬರಾಗಿ ಈ ಒಂದು ಕ್ಷೇತ್ರದಲ್ಲಿ ಇದ್ದಂಥವ್ರು. ಇವತ್ತು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ
ನಾನು ದಿನ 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 ದಿನಕ್ಕೆ ನಾನು ಬೆಳ್ದಂಗೆ ಬೆಳ್ದಂಗೆ ಹೋಗ್ತಾಯಿದ್ದೆ. ಮತ್ತು ಒಂದು ಸಾಲ ಮಾಡಿ ಅಲ್ಲಿ ಇಲ್ಲಿ ಸುಮ್ಮನೆ ಬೂಟಾಟಿಕೆ ಸುಮ್ಮನೆ ಗ್ರಾಹಕರಿಗೆ ಸುಮ್ಮನೆ ಮೋಸ ಸುಳ್ಳು ಮಾಡಿ ನಾನು ಬಂದಲ್ಲ, ಒಳ್ಳೆ ಹೆಸರು ಮಾಡಿದ್ದೀನಿ.
ಹ್ಞೂ
ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಿನೆಲ್ಲ ನಾವು ವೆಂಕಟೇಶ್ವರ ಗ್ಲಾಸ್ ಒಂದು ಒಂದು ಹೆಸರು ಮಾಡಿದೆ. ಆ ಹೆಸರು ಮಾಡಿದ್ರೆ ಇವತ್ತು ನನಗೆ ಕೋಟಿಗಟ್ಟಲೆ ಬಂಡವಾಳ ಹಾಕಿದ್ರೆ ನಾನು ವ್ಯಾಪಾರ ಮಾಡ್ತೀನಿ ಅಂತ ಧೈರ್ಯ ನಿಂತು ನಾನು ಹಾಕಿದ್ದೀನಿ. ಒಳ್ಳೆ ಗ್ರಾಹಕರು ನನ್ನಲ್ಲಿ ಇದ್ದಾರೆ.
ಉದ್ಯಮಿಗಳಾಗಬೇಕು ಅಂತ ಇರ್ತಕ್ಕಂಥ ಯುವ ಪೀಳಿಗೆಗೆ ಸೀನಿಯರ್ ಆಗಿ ತಾವೇನು ಮೆಸೇಜ್ ಕೊಡ್ತೀರಾ?
ಏನೇ ಅವ್ನು ಕೊಡೋದು ಕೊಡ್ತೀರಾ, ದುಡ್ಡು ಕೊಡ್ತೀರಾ, ಎಲ್ಲ ಕೊಡ್ತೀರಾ, ಕ್ವಾಲಿಟಿನೂ ಕೊಡಿ, ನಾನು ಅಷ್ಟೇ ನಾನು ಕೇಳೋದು. ನಮ್ಮಲ್ಲಿ ಕೊಟ್ಟರು ಅದೇ ದುಡ್ಡು ಬೇರೆ ಕಡೆ ಕೊಟ್ಟು ಬೇರೆ ಕಡೆ ಒಂದು ಒಂದು ಕೋಟಿ ಎರಡು ಕೋಟಿ ಮಿಷನ್ ಹಾಕಿ ಸುಮ್ಮನೆ ಲೋಕಲ್ ಟಪ್ಪಂಡ್ ಮಾಡಿದೆ ಟಪ್ಪಂಡ್ ಅಂತ ಸೀಡ್ ಹಾಕಿ ಕೊಡ್ತಾರೆ. ನಾನು ರಿಯಲಾಗಿ ನಾನು ಟಪ್ಪಂಡ್ ಮಾಡಿ ನಾನು ಕೊಡ್ತಾಯಿದ್ದೀನಿ. ಏನೇ ಬಂದು ಕ್ವಾಲಿಟಿ ನಾನು ಕೊಡ್ತೀನಿ.
ಇದಕ್ಕೆ ನಿಮ್ಮ ಮಕ್ಕಳ ಒಂದು ಸಹಕಾರ, ಅವರ ಡೆವಲಪ್ಮೆಂಟ್.
ಅದರಿಂದ ಮಕ್ಕಳು ಸಹಕಾರ ಚೆನ್ನಾಗಿದ್ದಾರೆ.
ಹಾಂ,
ಒಳ್ಳೆಯ ಒಂದು ಗ್ರಾಹಕರ ಮುಂದೆ ಅವರು ಒಂದು ಭಯ ಭಕ್ತಿಯಿಂದ ಒಂದು ಪ್ರೀತಿ ಉತ್ಸಾಹ ಅಂತ ಒಳ್ಳೆ ಗ್ರಾಹಕರನ್ನ ಸಂಪಾದನೆ ಮಾಡ್ತಾರೆ. ಒಳ್ಳೊಳ್ಳೆ ಆರ್ಡ್ರುಗಳು ಕ್ಯಾಚ್ ಮಾಡ್ತಾರೆ. ಅವರಿಂದ ಒಳ್ಳೆಯ ಹೆಸರುಗಳು ಬರುತ್ತೆ, ಮುಂದೆ ಬೆಳೀತಾ.
ತುಂಬಾ ತುಂಬಾ ಸಂತೋಷ ಆಯಿತು, ತುಂಬಾ ಸಂತೋಷ ಆಯಿತು.
ಹೇಳಿ. ಓಕೆ.
ಬಂದು ನಮ್ಗೆ ಆಶೀರ್ವಾದ ಮಾಡಿ ಪುನಃ ಇನ್ನೂ ನೀವು ಇದು ಇನ್ನು ಇನ್ನೂ ಬೇರೆ ಶ್ರೇಣಿದೆಲ್ಲನೂ ನೀವು ಮಿಷಿನ್ಸ್ ಎಲ್ಲ ಹಾಕಿ ನಾನೇ ಬಂದು ಇನ್ನೂ ಇನಾಗ್ರೇಷನ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ.
ಹಾಂ,
ಸೊ ವರ್ಷದಿಂದ ವರ್ಷಕ್ಕೆ ನಿಮ್ದು ಏನು ಈ ಒಂದು ಫ್ಯಾಕ್ಟ್ರಿ ಮಾಡಿದ್ದೀರಾ, ಇದು ಒಂದಲ್ಲ ಒಂದು ರೀತಿ ಅಪ್ಗ್ರೇಡ್ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ. ಏನು ಹೇಳ್ತೀರಾ ಈ ಬಗ್ಗೆ?
ಹೌದು ಸರ್, ಆಗ್ತಾಯಿದೆ. ಇನ್ನೂ ಮುಂದೆ ಮಾಡಬೇಕು, ಇನ್ನೂ ತುಂಬಾ ಡೆವಲಪ್ ಮಾಡಬೇಕಂತ ಆಸೆ ಇದೆ.
ಓಕೆ.
ಹಾಂ,
ಸೊ ಇದಕ್ಕೆಲ್ಲ ನಿಮ್ಮ ಮನೆಯವರಾಗಲಿ ನಿಮ್ಮ ಮಕ್ಕಳದಾಗಲಿ ಹೇಗಿದೆ ಸಹಕಾರ ಎಲ್ಲರದ್ದು?
ಎಲ್ರದ್ದು ಸಹಕಾರ ಇದೆ ಸರ್.
ಓಕೆ. ಸೊ ಮುಂದಕ್ಕೆ ಏನು ಹಾರೈಸ್ತೀರಾ ನಿಮ್ಮ ಮಕ್ಕಳಿಗೆಲ್ಲ?
ಮಕ್ಳಿಗೆಲ್ಲ ಇನ್ನೂ ಚೆನ್ನಾಗಾಗಲಿ ಅಂತ ಸರ್. ನಾ D I G line D G line ಎಲ್ಲ ಹಾಕಬೇಕಂತಿದ್ದೀನಿ.
ಹಾಂ ಹಾಂ.
ಅದೆಲ್ಲ ಮಾಡಿ ನಮ್ಮದು ಒಂದು ಬ್ರ್ಯಾಂಡ್ ನೇಮ್ ಆಗಬೇಕು ಅಂತ ಇಷ್ಟ ಇದೆ ಸರ್.
ನಮಸ್ತೆ, ನಾನು ಗಿರೀಶ್ ಅಂತ. ಈ ಶ್ರೀ ವೆಂಕಟೇಶ್ವರ ಗ್ಲಾಸ್ ಆ್ಯಂಡ್ ಪ್ಲೈ ಮಾಲೀಕರ ಮಗ ನಾನು. ಸೊ ಇಲ್ಲಿ ಇವತ್ತು ನೂತನವಾಗಿ ಇವತ್ತೊಂದು ಟಫ್ ಆ್ಯಂಡ್ ಗ್ಲಾಸ್ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಸೊ ಈ ಟಫನ್ ಗ್ಲಾಸ್ ಮ್ಯಾನುಫ್ಯಾಕ್ಚರಿಂಗ್ ಇವಾಗ ನಮ್ಮ ಕಂಪ್ನಿಲಿ ಹೊಸದಾಗಿ ನೋವಾ ಗ್ಲಾಸ್ ಅಂದ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡಿ ಬ್ರ್ಯಾಂಡಿಂಗ್ ಮಾಡಿದ್ದೀವಿ. ಸೊ ನಮ್ಮ ಇದರಲ್ಲಿ ಟಫನ್ ಗ್ಲಾಸಿಂದ ಹಿಡಿದು ರಿಫ್ಲೆಕ್ಟಿವ್ ಗ್ಲಾಸು, ಪ್ಲೇನ್ ಗ್ಲಾಸು, ಆಮೇಲೆ ಇದು ಕಮರ್ಷಿಯಲ್ಗೂ ಆಗುತ್ತೆ, ಆಮೇಲೆ ರೆಸಿಡೆನ್ಷಿಯಲ್ ಪರ್ಪಸ್ಗೂ ಆಗ್ತದೆ. ಸೊ ನಾವು ಏನಿದು ಮಿಷಿನ್ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ, ಅದು ಹೈ ಕ್ವಾಲಿಟಿ ಮತ್ತು ಕಡಿಮೆ ಬೆಲೆಯಲ್ಲಿ ಎಲ್ಲರಿಗೂ ದೊರಕಲಿ ಅಂದ್ಬಿಟ್ಟು ನಾವು ಇದೊಂದು ಇದೊಂದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಖಂಡಿತ ಇದು ಯಾರಿಗೆ ಮನೆ ಕಟ್ತಾ ಇದ್ದೀರಾ ಅಂದ್ಕೊಳ್ಳಿ, ಇಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ ಮಾಡ್ತಾಯಿದ್ದೀರಾ ಅಂದ್ಕೊಳ್ಳಿ, ಏನೇ ನಿಮಗೊಂದು ಗ್ಲಾಸು ರಿಕ್ವೈರ್ಮೆಂಟ್ ಇತ್ತು ಖಂಡಿತ ಬರ್ಬೋದು. ಒಳ್ಳೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ನಾವು ನಿಮಗೆ ಸಪ್ಲೈ ಮಾಡ್ತೀವಿ. ನಮ್ಮಲ್ಲಿ ಎಲ್ಲ ಥರ ವಿಧ ವಿಧವಾದ ಗ್ಲಾಸ್ಗಳು ಸಿಗುತ್ತೆ. ರಿಫ್ಲೆಕ್ಟಿವ್ ಗ್ಲಾಸ್ ಸಿಗುತ್ತೆ, ಪ್ಲೇನ್ ಗ್ಲಾಸ್ ಸಿಗುತ್ತೆ, ಡಿಸೈನ್ ಗ್ಲಾಸ್ಗಳು ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಮನೆಗೆ ನೀವು ಎಚಿಂಗ್ ಗ್ಲಾಸ್, ಪ್ರತಿಯೊಂದು ಥರ ಗ್ಲಾಸಲ್ಲಿ ಏನು ಬೇಕೋ ನಿಮಗೆ ಪ್ರತಿಯೊಂದು ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಇದನ್ನು ನಿಮ್ಗೇನೋ ಅಕಸ್ಮಾತ್ ಅವಶ್ಯಕತೆ ಇತ್ತಂದರೆ ಖಂಡಿತ ಇದು ನೀವೊಂದು ನಮ್ಮ ಶೋರೂಮ್ ಬರ್ಬೋದು. ಬಂದು ನೋಡಿ ಹೆಂಗೆ ಮಾಡ್ತಾಯಿದ್ದೀವಿ, ಏನಿದು ಕ್ವಾಲಿಟಿ ಅಂದ್ಬಿಟ್ಟು ನೀವು ನೋಡಿ ತೊಗೊಬೋದು. ಹ್ಞೂ ಅಂತ ನಮಸ್ತೆ.
ಸೊ ಗುರುಗಳು ಬಂದು ತುಂಬ ಸಂತೋಷಪಟ್ಟು ಆಶೀರ್ವಾದ
ಹೌದು, ಇವತ್ತು ಕೋಡಿಮಠದ ಶ್ರೀಗಳು ಇವತ್ತು ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಮಾಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲ ಮುಂದೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅವರೊಂದು ಶುಭ ನುಡಿ ನುಡಿದು ನಮ್ಗೆ ಹೋಗಿದ್ದಾರೆ ಇವತ್ತು. ಅದೊಂದು ಅವರೊಂದು ಆಶ್
ಪಬ್ಲಿಕ್ ಬಂದು ನೇರವಾಗಿ ತಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು ಸರ್?
ಹೌದು, ಖಂಡಿತ. ಇವಾಗ ಪಬ್ಲಿಕ್ ಅವ್ರು ಡೈರೆಕ್ಟಾಗಿ ಬರ್ಬೋದು, ಒಳ್ಳೆ ರೇಟಿಗೆ ಒಳ್ಳೆ ಕ್ವಾಲಿಟಿ ಅವ್ರಿಗೆ ಸಿಗುತ್ತೆ.
ನಿಮ್ಮ ಫ್ಯಾಕ್ಟ್ರಿ ಲೊಕೇಶನ್ಸ್ ಪಬ್ಲಿಕ್ಕಿಗೆ?
ನಮ್ಮದು ಇದು ಪೀಣ್ಯದಲ್ಲಿರೋಂಥದ್ದು ಫ್ಯಾಕ್ಟ್ರಿ. ಇದು ಸಿಸ್ಟಮ್ಸ್ ಬಸ್ ಸ್ಟ್ಯಾಂಡ್ ಹತ್ರ ಬಂದರೆ ನಮ್ಮ ಫ್ಯಾಕ್ಟ್ರಿ ನಿಮಗೆ ಕಾಣಿಸುತ್ತೆ.
ಸರ್, ಇದು next generation machine, twenty twenty four advanced ಆಗಿದೆ. ಟಫ್ನಿಂಗಲ್ಲೇ ಹೈ ಕ್ವಾಲಿಟಿ ಮಿಷಿನ್ ಮಾಡೋಂಥ ಮಿಷಿನ್ ಇದು. ಜನ ಹೈ ಕ್ವಾಲಿಟಿ ಕೇಳೋಂಥ ಜನಕ್ಕೆ ಇದು ಮಿಷಿನ್ ನಾವು ಇದು ತೊಗೊಂಡಿದ್ದೀವಿ, ಪ್ರೊಡಕ್ಷನ್ ತೊಗೊತೀವಿ. ನಾವೊಬ್ಬರು ಹೆಮ್ಮೆ ಕನ್ನಡದವರು, ಹೆಮ್ಮೆ ಆಗಿ ಹೇಳ್ಕೊಬೇಕಂದ್ರೆ ನಾವೊಬ್ಬರು ಫಸ್ಟು ಈ ಥರ ಒಂದು ಮಿಷಿನ್ ಹಾಕೋದಕ್ಕೆ ಕನ್ನಡದವರು ಈ ಥರ ಮಿಷಿನ್ ಹಾಕ್ತಿರೋದು ಸರ್. ನಮ್ಮ ಇಂಡಸ್ಟ್ರಿಯಲ್ಲಿ ಕನ್ನಡದವ್ರು ತುಂಬ ಕಡಿಮೆ ಇದ್ದಾರೆ, ಎಲ್ಲ ಬರೀ ಹೊರ್ಗಿನವ್ರು ಅವರೇ. ನಾವು ನಮ್ಮ ಕನ್ನಡದವರಾಗಿ ನಾವು ಫಸ್ಟು ಈ ಥರ ಮಿಷಿನ್ ಹಾಕಿದ್ದೀವಿ ಸರ್. ಕ್ವಾಲಿಟಿ ಕೊಡೋಣ ಅಂತ ಜನಕ್ಕೆ, ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ರೇಟಲ್ಲೇ ಇದು ಮಾಡೋಣ ಅಂತ ಸರ್.
ಆಲ್ ವೆರೈಟೀಸ್ ಆಫ್ ಗ್ಲಾಸಸ್ ಇಲ್ಲಿ ಸಿಗುತ್ತಾ ಸರ್?
ಹೌದು ಸರ್, ಸೈಂಟ್ ಗೋಬೆನ್ದು ಎಲ್ಲ ಥರ ಗ್ಲಾಸಸ್ಗಳು ಸಿಗುತ್ತೆ, ಮೋದಿಗಾರ್ಡ್ ಸಿಗುತ್ತೆ, ಗೋಲ್ಡ್ ಪ್ಲಸ್ದು ಸಿಗುತ್ತೆ, ಅಶಾಯಿ ಅಂತ ಒಂದಿದೆ. ಎಲ್ಲ ಥರ ಗ್ಲಾಸ್ಗಳು ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್. ಹೋಲ್ಸೇಲ್ ರೇಟು ಆಮೇಲೆ ಡಿಸ್ಟ್ರಿಬ್ಯೂಟರ್ ರೇಟಲ್ಲಿ ನಾವು ಕೊಡ್ತಾಯಿದ್ದೀವಿ ಸರ್.
ಓನ್ಲಿ ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ಗೆ ಇರುತ್ತಾ ಅಥವಾ ರಿಟೇಲ್ ಆಗಿ ಪಬ್ಲಿಕ್ಕಿಗೂ ಸಿಗುತ್ತಾ
ಇಲ್ಲ ಸರ್, ಎಲ್ಲ ಎಲ್ಲ ಥರ ಜನ ಕಸ್ಟಮರ್ಸ್ಗೂ ನಾವು welcome ಮಾಡ್ತಾಯಿದ್ದೀವಿ ಸರ್. ಇದು ಇಂಥ ನಾವು ಏನು ಬೈಫರ್ಕೇಷನ್ ಮಾಡ್ತಾಯಿಲ್ಲ, ಎಲ್ಲರಿಗೂ welcome ಮಾಡ್ತಾಯಿವಿ, ಎಲ್ಲರಿಗೂ ಒಂದೇ ಪ್ರೈಸಿಂಗ್ ಮಾಡಿ ಇದು ಮಾಡ್ತಾಯಿದ್ದೀವಿ ಸರ್.
ಸರ್? ನಿಮ್ಮ ಸಪ್ಲೈ ಹೇಗೆ ಸರ್? ಈಗ ಓನ್ಲಿ ಬೆಂಗಳೂರು ಸರೌಂಡಿಂಗ್ ಇರುತ್ತಾ, ಆಲ್ ಓವರ್ ಕರ್ನಾಟಕ ಇರುತ್ತಾ, ಹೇಗೆ?
ಆಲ್ ಓವರ್ ಕರ್ನಾಟಕ ಇದೆ ಸರ್, ಆಲ್ ಓವರ್ ಕರ್ನಾಟಕನೂ ಸಪ್ಲೈ ಮಾಡ್ತೀವಿ ಸರ್.
ಅಂದರೆ ಆರ್ಡರ್ ಪ್ಲೇಸ್ ಮಾಡಿದ್ರೆ ನಿಮ್ಮಿಂದ ಅಲ್ಲಿಗೆ ಹೋಗುತ್ತಾ ಹೇಗೆ?
ಬೆಂಗಳೂರು ಹೌದು, ನಮ್ಮದೇ ಸ್ವಂತ ಗಾಡಿಗಳಿದೆ, ಸ್ವಂತ ಹುಡುಗರುಗಳಿದ್ದಾರೆ, ಫಿಕ್ಸಿಂಗ್ ಮಾಡೋಂಥ ಹುಡುಗರು ಇದ್ದಾರೆ, ಶಿಫ್ಟಿಂಗ್ ಮಾಡೋಂಥ ಹುಡುಗರು ಇದ್ದಾರೆ.
ಹಾಂ.
ಎಲ್ಲ ಥರನೂ ಎಂಡ್ ಸೊಲ್ಯೂಷನ್ ಕೊಡ್ತಾಯಿದ್ದೀವಿ ಸರ್ ನಾವು ಇವತ್ತು. ಈ ನಮ್ಮ ಹತ್ರ ಗ್ಲಾಸ್ ಬರೀ ಗ್ಲಾಸೇ ಅಲ್ಲ, ನಮ್ಮ ಕಂಪ್ಲೀಟ್ ಫಿಕ್ಸಿಂಗು ಆಮೇಲೆ ಇದು ಮಾಡೋದಂಥದ್ದು, ಮೆಜರ್ಮೆಂಟ್ಸ್ ತೊಗೊಳ್ಳೋದು, ಎಲ್ಲ ಸೊಲ್ಯೂಷನ್ಸು ಕೊಡ್ತಾಯಿದ್ದೀವಿ ಸರ್ ನಾವು.
ನಮಸ್ಕಾರ, ನಾನು ಶಿವಕುಮಾರ್ ಅಂತ, ಅಧ್ಯಕ್ಷರು ಪೀಣ್ಯ ಕೈಗಾರಿಕಾ ಸಂಘ. ಇವತ್ತೊಂದು ಮಿಷಿನರಿ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಶ್ರೀ ವೆಂಕಟೇಶ್ವರ ಗ್ಲಾಸ್ ಇವರು ಈಗ ಟಫನ್ ಗ್ಲಾಸ್ದೊಂದು ಇಕ್ವಿಪ್ಮೆಂಟ್ ಒಂದು ಇನ್ಸ್ಟಾಲೇಷನ್ ಮಾಡಿದ್ದಾರೆ. ನಮ್ಮ ಪೀಣ್ಯ ಭಾಗದಲ್ಲಿ I think ಪ್ರಪ್ರಥಮ ಬಾರಿಗೆ ಅವರು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಈ ಭಾಗದಲ್ಲಿ ಇರೋವಂಥ ಇಂಡಸ್ಟ್ರಿ ಮತ್ತು ಇಲ್ಲಿನ ರೆಸಿಡೆನ್ಷಿಯಲ್ಸು ಏನು ರಿಕ್ವೈರ್ಮೆಂಟ್, ಗ್ಲಾಸ್ ರಿಕ್ವೈರ್ಮೆಂಟ್ಸು ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನಾವು ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೀವಿ. ಈಗ ಟಫನಿಂಗ್ ಅನ್ನೋದು ಒಂದು ಮಿಷಿನಿಂಗ್ ಒಂದು ಮಾಡಿದ್ದಾರೆ, ಮತ್ತು ಲ್ಯಾಮಿನೇಷನ್ ಅನ್ನೋದು ಒಂದು ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀವಿ ಪೀಣ್ಯ ಕೈಗಾರಿಕಾ ಸಂಘದ ವತಿಯಿಂದ. ವೆಂಕಟೇಶ್ವರ ಗ್ಲಾಸು ಯಾರೇ ರಿಕ್ವೈರ್ಮೆಂಟ್ ಇದ್ರೂ ಬಂದು ಒಂದು ಲೇಟೆಸ್ಟ್ ಟೆಕ್ನಾಲಜಿ ಇರೋವಂಥ ಮಿಷಿನ್ಸು ಮತ್ತು ಲೇಟೆಸ್ಟ್ ಟೆಕ್ನಾಲಜಿ ಅಂತ ಒಂದು ಒಳ್ಳೆ ಕ್ವಾಲಿಟಿ ಕೊಡೋವಂಥ ಇಂಡಸ್ಟ್ರಿ ಅಂದರೆ ವೆಂಕಟೇಶ್ವರ ಗ್ಲಾಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Sir, ಇವತ್ತು ತುಂಬ ಫಾಸ್ಟೆಸ್ಟಾಗಿ ಬೆಳೀತಾ ಇರ್ತಕ್ಕಂಥ ಬೆಂಗಳೂರು ಸಿಟಿಗೆ ಈ ಒಂದು ಕೈಗಾರಿಕೆ ವಿಚಾರವಾಗಿ ಈ ಥರದೊಂದು ಅವಶ್ಯಕತೆ ಇತ್ತು ಅಂತ.
ಕಂಪಲ್ಸರಿ ಅವಶ್ಯಕತೆ ಇದೆ. ಯಾಕಂದರೆ ಯಾವುದೇ ಥರ ಟೆಕ್ನಾಲಜಿ ಆದರೂ ಕೂಡ ಇವನ್ನು ಸಾಕಷ್ಟು ನಮ್ಮ ಲೇಸರ್ ಕಟಿಂಗು ಅಲ್ಲೂ ನಾವು ನೋಡ್ಕೊಂಡು ಬಂದಿದ್ದೀವಿ. Eight crores, ten crores, twenty twelve crores ಅಂತ ಲೇಟೆಸ್ಟ್ ಇಕ್ವಿಪ್ಮೆಂಟ್ಸ್ನ ನಮ್ಮ ಒಂದು ಮೆಂಬರ್ಸ್ ಆಗಿದ್ದಂಥ ಎಲ್ಲರೂ ಸದಸ್ಯರುಗಳು ಟೆಕ್ನಾಲಜಿ ಅಡಾಪ್ಟ್ ಮಾಡಿದಾಗ ನಮ್ಮ ಒಂದು ಇಂಡಿಯನ್ ಎಕನಾಮಿ ಕೂಡ ಗ್ರೋತು ಆಗೋದಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಮತ್ತು ಪೀಣ್ಯದಲ್ಲಿ ಈ ಥರ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳೋದ್ರಲ್ಲಿ ನಮ್ಮ ಮೆಂಬರ್ಸು ಮುಂದೆ ಇರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.